ರೈಸ್ ಬಾತು ತುಂಬಾ ಹುಟ್ಟಿದಬ್ಬ ಅಂದಮೇಲೆ ಸ್ವೀಟ್ ಇರಲೇಬೇಕಲ್ವಾ? ಸ್ವೀಟ್ ಇದೆ, ಲಾಡು ನೋಡಿ. ಬರ್ತ್ಡೇ ವಿಶಸ್ಗಳು ಎಲ್ಲರಿಗೂ ಕೂಡ thank you so much. First of all ನನ್ನ ತಂದೆ ತಾಯಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಈ ಸುಂದರವಾದಂತಹ ಪ್ರಪಂಚನ ನೋಡೋದಕ್ಕೆ ನನ್ನ ಭೂಮಿಗೆ ತಗೊಂಡು ಬಂದ್ರಲ್ಲ, ಅದಕ್ಕೆ ಅವರಿಗೆ ಕೋಟಿ ಕೋಟಿ ನಮನಗಳು. ಬನ್ನಿ ಸ್ವೀಟನ್ನು ತಿನ್ನೋಣ. ಏನಿದ್ರು ಹೊರಗಡೆ ಒಂದು ರೌಂಡ್ ಹೋಗಿ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಎಲ್ಲ ಕೆಲಸಗಳನ್ನು ಮುಗಿಸಿ ಇವಾಗ ಬಂದೆ. ಪೂಜೆ ಕೂಡ ಮುಗೀತು, ಆ ವಿಡಿಯೋ ಕೂಡ ಬರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತು ಮಾಮೂಲಿ ತರಕಾರಿ ಹಾಕಿ ರೈಸ್ ಬಾತನ್ನು ಮಾಡ್ತಾಯಿದ್ದೀನಿ. ಅದನ್ನು ಎಲ್ಲವಾಗಲೂ ತೋರಿಸಿದ್ದೀನಿ, ತುಂಬ ಡೀಟೇಲಾಗಿ ಏನು ತೋರಿಸೋದಿಲ್ಲ ಇವತ್ತು. ಇವತ್ತೊಂದು ಸ್ಪೆಷಲ್ ಡೇ ಕೂಡ ನನಗೆ. ಅದೇನು ಅಂತೇಳಿ ಆಮೇಲಿಂದ ಹೇಳ್ತೀನಿ. ಫಸ್ಟು ಬಾತ್ ಮಾಡ್ಕೊಂಬರ್ತೀನಿ. ಬನ್ನಿ, ಯಾವ ಥರ ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ. ಬಹಳಷ್ಟು ಸಲ ತೋರಿಸಿದ್ದೀನಿ. ಇವಾಗ ತುಂಬಾ ಎಲ್ಲ ಏನು ತೋರ್ಸೋದಕ್ಕೆ ಹೋಗಲ್ಲ. ಬನ್ನಿ, ಇವತ್ತು ಲಾಗಲ್ಲಿ ಏನೇನಿರುತ್ತೆ ಅಂತೇಳಿ ನೋಡೋಣ.
ಹೊಸ್ಲು ಪೂಜೆ ಎಲ್ಲ ಮಾಡಿಕೊಂಡು ಸಿಂಪಲ್ಲಾಗಿ ದೇವ್ರ ಮನೇಲೂ ಕೂಡ ಪೂಜೆಯನ್ನು ಮಾಡಿದ್ದೀನಿ.
ನೋಡಿ, ತರಕಾರಿನ ನಾನು ಎರಡೇ ಎರಡು ರೀತಿ ತೊಗೊಂಡಿದ್ದೀನಿ, ಬೇರೆ ಏನೂ ತೊಗೊಂಡಿಲ್ಲ. ನಿಮ್ಗಿನ್ನೂ ಬೇಕಾದರೆ ಏನೇನು ಬೇಕು ನಿಮಗೆ ತರಕಾರಿಗಳನ್ನು ಹಾಕ್ಕೊಳ್ಬೋದು. ಬೀನಿಸು ಮತ್ತು ಕ್ಯಾರೆಟು ತೊಗೊಂಡಿದ್ದೀನಿ. ತುಂಬ ಸಣ್ಣದಾಗಿ ಹೆಚ್ಚಿಲ್ಲ, ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದ್ದೀನಿ ನೋಡಿ. ಇದನ್ನು ಕೂಡ ನೋಡಿ ಈ ಥರ ಶೇಪಲ್ಲಿ ಹೆಚ್ಚಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಕುಕ್ಕರನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಇವಾಗ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ಆಯಿಲ್ನ ಹಾಕ್ಕೊಳ್ಬೇಕು. ತುಂಬ ಜಾಸ್ತಿನೂ ಹಾಕಲ್ಲ, ಕಡಿಮೆನೂ ಹಾಕಲ್ಲ. ಎಣ್ಣೆ ಬಿಸಿ ಆಗ್ತಾಯಿದೆ. ಇವಾಗ ನಾನು ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಪೌಡ್ರಿಗೂ ಕೂಡ ಜೀರಿಗೆನ ಹಾಕ್ಕೊಂಡಿದ್ದೀನಿ.
ಇವಾಗ ಸಾಸಿವೆ ಎಲ್ಲ ಚಟಪಟ ಅಂತ ಅಂದಮೇಲೆ ನಾನು ಈ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ತೋರಿಸಿದ್ನಲ್ಲ, ಈ ಪೌಡರ್ನ ಬಿಸಿಗೆ ಹಾಕೋಬೇಕು. ಬಿಸಿಗೆ ಹಾಕಿದ್ರೇ ತುಂಬ ಗಮ್ ಅನ್ನುತ್ತೆ. ಆಮೇಲೆ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಟೊಮೆಟೊ, ಈರುಳ್ಳಿ ಮತ್ತು ಶುಂಠಿ ಎಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಖಾರ ಎಲ್ಲ ಚೆನ್ನಾಗಿ ಬೆಂದಿದೆ, ಮಸಾಲೆ ಎಲ್ಲ. ಇವಾಗ ನಾನು ಇದಕ್ಕೆ ತರಕಾರಿನ ಹಾಕ್ಕೊಳ್ತೀನಿ. ಕ್ಯಾರೆಟ್ ಮತ್ತು ಬೀನ್ಸು ಎರಡೇ ಹಾಕ್ತಾ ಇರೋದು ನಾನು. ಈ ಎರಡು ತರಕಾರಿ ಮಾತ್ರ ನಮಗೆ ಯಾವಾಗಲೂ ಇರಬೇಕು ಮನೆಯಲ್ಲಿ. ಪ್ರತಿದಿನ ಕ್ಯಾರೆಟು ಮತ್ತು ಬೀನ್ಸು ತಗೊಂಡು ಬಂದೇ ಬರ್ತೀನಿ, ಮನೇಲಿ ಸದಾ ಕಾಲ ಇಟ್ಟಿರ್ತೀನಿ. ಬೇರೆ ತರಕಾರಿಗಳೆಲ್ಲ ಬಳಸ್ಕೊಳ್ತಾ ಇರ್ತೀನಿ, ಅದ್ರ ಜೊತೆಗೆ ಇದೊಂದು ಸ್ವಲ್ಪ ಹಾಕ್ಕೊಳ್ತಾ ಇರ್ತೀನಿ. ಯಾಕಂದರೆ ಇದೆರಡು ತರಕಾರಿ ಬಹಳ ಮುಖ್ಯವಾಗಿ ಬೇಕು ನಮ್ಮ ಆರೋಗ್ಯಕ್ಕೆ. ನೋಡಿ, ಸ್ವಲ್ಪ ಉಪ್ಪು ಕೂಡ ಇವಾಗಲೇ ಹಾಕ್ಕೊಳ್ತೀನಿ. ಇವಾಗ ನೀರು ಕೂಡ ಸೇರಿಸ್ಕೊಳ್ಳೋಣ. ಅಕ್ಕಿನ ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಅಂತ ಇಟ್ಕೊಳ್ಳೋಣ. ಒಂದು ಗ್ಲಾಸ್ ಅಕ್ಕಿಗೆ ನಾನು 2.5ರಿಂದ 3 ಗ್ಲಾಸ್ ನೀರನ್ನು ಹಾಕ್ತೀನಿ. ಯಾಕೆಂದರೆ ನನಗೆ ಗಟ್ಟಿ ಇರಬಾರ್ದು, ಮೆತ್ತಗಿರಬೇಕು. ಅದರಿಂದ 3 ಗ್ಲಾಸ್ ನೀರನ್ನು ಹಾಕ್ತೀನಿ. ನೋಡಿ, ಇವಾಗ ಎರಡನೇದು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಮೂರನೇದು ಗ್ಲಾಸನ್ನು ಹಾಕ್ತಾಯಿದ್ದೀನಿ. ಇವಾಗ ನೀರು ಚೆನ್ನಾಗಿ ಕುದಿ ಬರಲಿ, ಆಮೇಲಿಂದ ಇದಕ್ಕೆ ಅಕ್ಕಿನ ಸೇರಿಸ್ಕೊಳ್ಳೋಣ. ನೋಡಿ, ಅಕ್ಕಿನ ತಗೊಂಡಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರಾ ಮನೆಯಲ್ಲಿ ಆ ಅಕ್ಕಿನೇ ಬಳಸ್ಕೊಳ್ಳಿ. ನನಗಿನ್ನೂ ಇವತ್ತು ನೀರು ಬರ್ತಾನೇ ಇದೆ, ಕುಡಿಯೋ ನೀರು. ಇವಾಗ ನಾನು ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಸೇರಿಸ್ಕೊಳ್ತೀನಿ ನೋಡಿ ಅಕ್ಕಿನ. ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ.
ನಿಮಗೆ ಎಷ್ಟು ವಿಷಲ್ ಬೇಕು ಅಷ್ಟು ವಿಷಲನ್ನು ಕೂಗಿಸ್ಕೊಳ್ಬೋದು. ನಾನು ಮಾತ್ರ 2 ಕೂಗಿಸ್ತೀನಿ, ನನಗೆ ಸ್ವಲ್ಪ ಸ್ಮೂತಾಗಿರಬೇಕು ಅಂತ. ಇವಾಗ ಇದು 2 ವಿಷಲ್ ಬರಲಿ, ಬಾತ್ ರೆಡಿ ಆಗುತ್ತೆ. ನೋಡಿ, ನನ್ನ ಹುಟ್ಟಿದಬ್ಬಕ್ಕೆ ಅಂತೇಳಿ ನನ್ನ ಮಗಳು ಡ್ರೆಸ್ಗಳನ್ನೆಲ್ಲ ತೆಗೆದುಕೊಟ್ಟಿದ್ದಾಳೆ. 2 ಡ್ರೆಸ್ ಕೊಡಿಸಿದ್ದಾಳೆ. ನೋಡಿ, ಒಂದು ಯೆಲ್ಲೋ ಕಲರು, ಇದು ವೇಲ್ ಕೂಡ ಇದೆ, ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿ ತಗೊಂಡೆ. ಎಲ್ಲ ಹೊರಗಡೆ ಹೋಗೋದಕ್ಕೆ ಮಾಡೋದಕ್ಕೆಲ್ಲ ಚೂಡಿದಾರನೇ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸದಾ ಕಾಲ ಸ್ಯಾರಿಗಳನ್ನ ಉಟ್ಕೊಂಡು ಓಡಾಡೋಕ್ಕೆ ಆಗಲ್ಲ, ಬೇಗ ಬೇಗ ನಡೆಯೋಕ್ಕಾಗಲ್ಲ ಸ್ಯಾರಿ ಉಟ್ಕೊಂಡ್ರೆ. ಸ್ಯಾರಿ ಉಟ್ಕೊಂಡ್ರೆ ಏನಂದರೆ ನಿಧಾನಕ್ಕಿರಬೇಕು, ಆವಾಗ ಉಟ್ಕೊಳ್ಬೋದು. ನಾವು ದಡ ಬಡ ಅಂತ ಕೆಲಸ ಮಾಡಬೇಕಾದ್ರೆ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋಕ್ಕಾಗಲ್ಲ. ಇದು ಅವಳು ಒಂದು ಕುರ್ತಿ ತೊಗೊಂಡ್ಲು, ಈ ಕಲರ್ ತೊಗೊಂಡ್ಲು. ಅಷ್ಟೇ ಇಲ್ಲ, ಇನ್ನೂ ಒಂದು ಜೊತೆ ಕೊಡಿಸಿದ್ದಾಳೆ. ನೋಡಿ, ಈ ಕಲರು ಯಾವ ಕಲರ್ ಇರಲ್ಲ ನಿನ್ನ ಹತ್ರ, ಆ ಕಲರ್ನ ತಗೊಳ್ಬೇಕು ಅಂತ ಹೇಳೋದವಳು. ಅವಳದೇ ಚಾಯ್ಸ್ ಇದು ಕಲರು. ನಾನು ಸುಮ್ಮನೆ ತೆಗೆದು ತೆಗೆದು ಹಾಕ್ತಾ ಇರ್ತೀನಿ, ಯಾವುದು ಚೆನ್ನಾಗಿರೋ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ. ಆದರೆ ಅವಳೇನಿಲ್ಲ, ಒಂದು ಸೆಕೆಂಡ್ಗೆ ತೆಗೆದು ಕೊಟ್ಬಿಡ್ತಾಳೆ, ನೋಡಿ ಈ ಥರದ್ದು ತುಂಬ ಚೆನ್ನಾಗಿದೆ ಅಂತ. ಇದು ಒಂದು ಜೊತೆ ತೊಗೊಂಡೆ. ಆಮೇಲೆ ಒಂದು ನೈಟಿ ಕೂಡ ತೊಗೊಂಡೆ. ನೈಟಿ ಏನು ಜಾಸ್ತಿ ಹಾಕಲ್ಲ ನಾನು, ಎಲ್ಲ ಹಳೇದಾಗ್ಬಿಟ್ಟಿತ್ತು, ಅದಕ್ಕೇ ಒಂದು ಹೊಸದಿರಲಿ ಅಮ್ಮ ತಗೊಳ್ಳಿ ಅಂತೇಳಿ ತೆಗೆದುಕೊಟ್ಲು. ನೋಡಿ, ಎಷ್ಟು ಅವಳದು ಗಿಫ್ಟ್ ಬಂದಿದ್ದು ನನಗೆ ಈ ಸಲ ಬರ್ತಡೆಗೆ. ಚೆನ್ನಾಗಿದೆ ಇದು, ಮೆಟೀರಿಯಲ್ ಚೆನ್ನಾಗಿದೆ, ಪರವಾಗಿಲ್ಲ. ಅದೇನು ಒಂದು ಸ್ವಲ್ಪ ಹೊತ್ತು ಹಾಕ್ಕೊಳ್ಳೋದಷ್ಟೇ. ಚೂಡಿದಾರೇ ಜಾಸ್ತಿ ಯೂಸ್ ಆಗೋದು ನನಗೆ, ಎಷ್ಟು ಚೂಡಿದಾರ್ ಇದ್ರೂ ಸಾಕಾಗೋದೇ ಇಲ್ಲ. ಇದು ಬೆಲೆ 800 ರೂಪಾಯಿ ಆಗಿದೆ ಇದಕ್ಕೆ. ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿದೆ. ಇದಂತೂ 500 ರೂಪಾಯಿ ಇದು. ಈ ಡ್ರೆಸ್ಸಿಗೆ 500 ರೂಪಾಯಿ. ಪರವಾಗಿಲ್ಲ ಅನ್ನಿಸ್ತಾ ಇದೆ, ಬೆಲೆ ಮಾತ್ರ ಪರವಾಗಿಲ್ಲ ಅನ್ನಿಸ್ತಾ ಇದೆ. ನೋಡಿ, ಇವತ್ತು ನನ್ನ ಬರ್ತಡೇಗೆ ನನ್ನ ಮಗಳು ಕೊಟ್ಟಂಥ ಗಿಫ್ಟು ಇದು, ಡ್ರೆಸ್ಗಳು. ಸ್ಯಾರಿ ಕೂಡ ತಗೊಳ್ಳಿ ಅಂತ ಅಂದರು. ಸ್ಯಾರಿ ಇನ್ನೊಂದು ಸಲ ತಗೊಳ್ಳೋಣ, ಹೋದ ತಿಂಗಳು ತಗೊಂಡಿದ್ದೀನಿ ಸ್ಯಾರಿನ. ನೋಡಿ, ಹಾಕ್ಕೊಂಡು ಬಂದೆ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನನಗಂತೂ ಕಲರ್ ಚೆನ್ನಾಗಿದೆ ಅನಿಸುತ್ತೆ. ನನ್ನ ಮಗಳಿಗಂತೂ ತುಂಬಾ ಖುಷಿ ಆಯಿತು ಈ ಕಲರ್ ತಗೊಂಡಿದ್ದು. ಬನ್ನಿ ಇವಾಗ ತಿಂಡಿ ಮಾಡೋಣ. ಚೆನ್ನಾಗಾಗಿದೆ, ತೋರಿಸ್ತೀನಿ ರೀ. ಬನ್ನಿ ಇವಾಗ ರೈಸ್ ಬಾತು ತುಂಬಾ ಚೆನ್ನಾಗಾಗಿದೆ. ಈಗ ನಾನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಮೆತ್ತಗೆ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಸ್ವಲ್ಪ ಗಟ್ಟಿಯಾಗುತ್ತೆ ಇದು. ಹುಟ್ಟಿದಬ್ಬ ಅಂದಮೇಲೆ ಸ್ವೀಟ್ ಇರಲೇಬೇಕಲ್ವಾ? ಪಾಯಸ ಏನೂ ಮಾಡಿಲ್ಲ ನಾನು. ಹೆಸರುಬೇಳೆ ಪಾಯಸನ ಯಾವಾಗಲೂ ಮಾಡ್ತೀನಿ, ಆದರೆ ಇವಾಗ ಸ್ವೀಟ್ ಇದೆ, ಲಾಡು. ನೋಡಿ, ಹುಟ್ಟಿದಬ್ಬಕ್ಕೆ ರೈಸ್ ಬಾತು ಮತ್ತು ಸ್ವೀಟ್ಗೆ ಲಾಡು ಇದೆ. ಎಲ್ಲ ಕಡೆಯಿಂದನೂ ಮೆಸೇಜ್ಗಳು, ಹ್ಯಾಪಿ ಬರ್ತ್ಡೇ ವಿಶಸ್ಗಳು, ಎಲ್ಲರಿಗೂ ಕೂಡ thank you so much. First of all ನನ್ನ ತಂದೆ ತಾಯಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಈ ಸುಂದರವಾದಂತಹ ಪ್ರಪಂಚನ ನೋಡೋದಕ್ಕೆ ನನ್ನ ಭೂಮಿಗೆ ತಗೊಂಡು ಬಂದ್ರಲ್ಲ, ಅದಕ್ಕೆ ಅವರಿಗೆ ಕೋಟಿ ಕೋಟಿ ನಮನಗಳು. ಬನ್ನಿ ಸ್ವೀಟನ್ನು ತಿನ್ನೋಣ. ನೋಡಿ, ನನ್ನ ಹುಟ್ಟಿದಬ್ಬ ಅಂದರೆ ಇಷ್ಟೇ. ಇವಾಗ ಏನಿದ್ರು ಹೊರಗಡೆ ಒಂದು ರೌಂಡ್ ಹೋಗಿ ಬರೋದು. ಯಾಕಂದರೆ ನನ್ನ ಮಗಳಿಗೆ ಅದು ತುಂಬಾ ಇಷ್ಟ. ಬೆಳಗ್ಗೆಯಿಂದ ಅವಳು ರೆಡಿಯಾಗಿ ನಿಂತ್ಕೊಂಬಿಟ್ಟಿದ್ದಾಳೆ, ಎಷ್ಟೊತ್ತು ಹೊರಡ್ತೀರಾ ಎಷ್ಟೊತ್ತು ಹೊರಡ್ತೀರಾ ಅಂತ. ನನಗಿಷ್ಟೆಲ್ಲ ಮುಗಿಸ್ತೇನೆ ಹೊರಡೋಕ್ಕಾಗಲ್ಲ, ಯಾಕಂದರೆ ತಿಂಡಿ ಎಲ್ಲ ಮಾಡ್ಕೊಳ್ದೆ ಹೊರಗಡೆ ಹೋಗೋಕ್ಕಾಗಲ್ಲ ಅಂತೇಳಿ ಇಷ್ಟೆಲ್ಲ ರೆಡಿ ಮಾಡಿ ಇವಾಗ ಹೊರಡ್ತಾ ಇದ್ದೀನಿ. ಹೊರಗಡೆ ಹೋಗಿ ಏನು ತೊಗೊಂಡು ಬರ್ತೀನಿ ಅಂತೇಳಿ ತೋರಿಸ್ತೀನಿ ಬಂದಮೇಲೆ. ಇಲ್ಲಿವರೆಗೂ ಕೂಡ ಈ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.